ಈಗ ಮೊನ್ನೆ ಮೂರನೇ ತಾರೀಕು ಆದಂಥ ವೀಡಿಯೋ ಅದ್ ಮೂರನೇ ತಾರೀಕು ಮಧ್ಯಾಹ್ನ ಆದಂಥ ವಿಡಿಯೋ ನೀವು ಕಪ್ ತಂದಿದ್ರಿ ಹಾಂ ನಿಜನ ಹಾಂ ನೀವು ಕಪ್ ಒಂದು ತೂಕ ಮಾಡ್ಕೊಂಡು ಹೋದ್ರಿ ಹಾಂ ತೂಕ ಎಷ್ಟಿತ್ತು ಅವಾಗ ತೂಕ ಕತ್ತು ಕರೆಕ್ಟ್ ಆಗಿ ಹಾಂ ಹತ್ತೊಂಬತ್ತುವರಿ ತೂಕರಾಗ ವ್ಯತ್ಯಾಸ ಬಂದಿತ್ತು ಬರೀ ವಿಡಿಯೋ ಆಗಿದೆ ನಾವು ಮಾತಾಡ್ಕೊಂಡು ವಿಡಿಯೋ ಆಟ ಆಗಿತ್ತು ಸಮಸ್ಯೆ ಏನಿತ್ತು ವಿಡಿಯೋ ಮಾಡೋದ್ನಾಗ ಮಾತು ಏನಿತ್ತು ಅವಾಗ ಅವಾಗ ಏನಿತ್ತು ಯಾಕೆ ವಿಡಿಯೋ

ಮೂರ್ ದಿನ ಏನಾಗಿತ್ರಿ ಬಂದ್ರಿ ಏನು ಏನ್ಮಾಡ್ಯನ್ ಇವರು ಡ್ರಿಂಕ್ಸ್ ಮಾಡ್ಯಾರ ಡ್ರಿಂಕ್ಸ್ ಮಾಡಿ ಅವತ್ತ ಏನ್ ತಿಳಿಯಾ ಅಂಗಿ ಮಾಡಿ ಸರಿ ಐತ್ರಿ ನಾ ಕಾಟಾದ ಮ್ಯಾಲ ಕಲ್ಲು ಇಟ್ಟಿರಿ ಚೆಕ್ ಮಾಡ್ಕೊತ ಮಾಡ್ಯಾರೀ ಇಂತ ಇನ್ನೊಬ್ರು ಯಾರು ವಿಡಿಯೋ ಮಾಡ್ಯಾರ ಗೊತ್ತಿಲ್ರಿ ಅವ್ರು ವಿಡಿಯೋ ಮಾಡಿದ್ರೆ ಪ್ರಶ್ನೆ ಅವ್ರು ಕೊಟ್ಟರು ಆ ಪ್ರೆಶ್ ದವ್ರು ಆತ್ಮ ಮತ್ತ ಬ್ಯಾರೆ ಬೇರೆ ನಮನಿಗ್ ಹೇಳಾಕ ಕಾಟ ಕಾಟ ಕರೆಕ್ಟ್ ಐತಿ ರೀ ಇವ್ರು ನಮ್ಗ ವಿಶ್ವಾಸ ಐತಿ ತಪ್ಪ ಆಗಿತ್ತು ಇವ್ರು ಇಲ್ಲ ಹಾ ಇವ್ರು ತಪ್ಪಿಲ್ಲ ಏನರ ಸುಳ್ಳು ಚೆಕ್ ಮಾಡ್ಕೊಂಡಾರಿ ಸುಳ್ಳು ಇಲ್ಲ ರೀ ಇಲ್ಲ ಬರ್ರಿ